ಎಕ್ಸ್ಪೈರಿ ಆಗಿರೋ ಟ್ಯಾಬ್ಲೆಟ್ ಬಿಸಾಕ್ತಾ ಇದ್ದೀರಾ? ಬಿಸಾಕೋ ಮುನ್ನ ಈ ವಿಡಿಯೋ ಒಂದ್ಸತಿ ನೋಡಿ. Hi, welcome back to my channel. ಇವತ್ತಿನ ವಿಡಿಯೋ ಮೂಲಕ ಒಂದು ಹೊಸ ಹೊಸ ಟಿಪ್ಸೊಂದಿಗೆ ಶೇರ್ ಮಾಡೋಣ ಅಂದ್ಕೊಂಡಿದ್ದೀನಿ. ಕೊನೆವರೆಗೂ ಸ್ಕಿಪ್ ಮಾಡಿದಿರ ನೋಡಿ. ಫಸ್ಟ್ ಟಿಪ್ ಆದರೆ ಒಂದು ನಿಂಬೆಹಣ್ಣು ತೊಗೊಂಡಿದ್ದೀನಿ. ಈ ಥರ ನಿಂಬೆಹಣ್ಣು ತೊಗೊಂಬಿಟ್ಟು ಇದನ್ನು ಅರ್ಧ ಮಾಡ್ಕೋಬೇಕು, ಎರಡು ಭಾಗ ಆ ಥರ ಮಾಡ್ಕೋಬೇಕು. ಮಧ್ಯದಲ್ಲಿ ಕಟ್ ಮಾಡಿಕೊಂಡು ಎರಡು ಭಾಗ ಮಾಡ್ಕೋತಾ ಇದ್ದೀನಿ. ಒಂದು ಭಾಗ ತೊಗೊಂಡು ಒಂದು ಲವಂಗ ಇರುತ್ತಲ್ಲ ಮನೆಯಲ್ಲಿ, ಅದು ಲವಂಗ ಒಂದು 5ರಿಂದ 6 ತೊಗೊಂಡು ಫುಲ್ ಎಲ್ಲ ಚುಚ್ಕೋಬೇಕು. ಈ ಥರ ಪ್ರೆಸ್ ಮಾಡಿಕೊಂಡು ಇಟ್ಕೋಬೇಕು. ಇದು ಫ್ರಿಜ್ಜಲ್ಲಿ ಸ್ಮೆಲ್ ಬರ್ತಾ ಇರುತ್ತೆ. ನಾವು ಸಾಂಬಾರು ಮತ್ತು ಬೇರೆದೆಲ್ಲ ಇಡ್ತಾ ಇರ್ತೀವಲ್ಲ, ಅದರಿಂದ ಸ್ಮೆಲ್ ಅನ್ನೋದು ಬರ್ತಾ ಇರುತ್ತೆ. ಆ ಥರ ಬರ್ದಿರ ಇರೋದಕ್ಕೆ ಈ ಥರ ವಾರಕ್ಕೊಂದ್ಸತಿ ಈ ಥರ ನಿಂಬೆಹಣ್ಣಲ್ಲಿ ಈ ಥರ ಲವಂಗ ಹಾಕಿಡೋದ್ರಿಂದ ಫ್ರಿಜ್ಜಲ್ಲಿ ಸ್ಮೆಲ್ ಅನ್ನೋದು ಇರೋದಿಲ್ಲ. ಮತ್ತು ಸ್ಟವ್ ಹತ್ರ ಮತ್ತು ಅಡುಗೆ ಮನೆಯಲ್ಲಿ ನಾವು ಕಬೋರ್ಡ್ಸ್ ಎಲ್ಲ ಮಾಡಿಸ್ಕೊಂಡಿರ್ತೀವಿ. ನಾವು ಎಷ್ಟು ಇದು ಮಾಡಿದ್ರೆ ಕೂಡ ಜಿರಳೆಗಳನ್ನು ನೈಟ್ ಟೈಮ್ ಅನ್ನೋದು ಜಾಸ್ತಿ ಬರ್ತಾ ಇರುತ್ತೆ. ಈ ಥರ ಸ್ಟವ್ ಹತ್ರ ಇಡಬೇಕು, ಕಬೋರ್ಡ್ಸ್ ಹತ್ರ ಇಡಬೇಕು ಅಂದರೆ ಒಂದು ಸ್ವಲ್ಪ ಕರ್ಪೂರ ಇರುತ್ತಲ್ಲ, ಗಡ್ಡೆ ಕರ್ಪೂರ, ಅದನ್ನೊಂದು ಚೆನ್ನಾಗಿ ಪೌಡ್ರ್ ನುಣ್ಣಗೆ ಮಾಡ್ಕೊಂಬಿಟ್ಟು ಈ ಥರ ಸ್ಟವ್ ಹತ್ರ ಇಡೋದ್ರಿಂದ ನೈಟ್ ಟೈಮ್ ಜಿರಳೆಗಳನ್ನೋದು ಕಡಿಮೆ ಆಗುತ್ತೆ. ಎಲ್ಲೆಲ್ಲಿ ವುಡ್ ವರ್ಕ್ ಜಾಸ್ತಿ ಎಲ್ಲೆಲ್ಲಿ ಬರುತ್ತೆ ಜಿರಳೆಗಳು, ಸಿಂಕ್ ಹತ್ರ ಮತ್ತು ಸ್ಟವ್ ಹತ್ರ ಆ ಥರ ಇರೋವಾಗ ಅಲ್ಲಿಟ್ಟರೆ ಜಿರಳೆ ಅನ್ನೋದು ಕಂಟ್ರೋಲ್ ಆಗುತ್ತೆ. ಮತ್ತು ಈ ಥರ ನಾವು ಇಯರಿಂಗ್ಸು ಇಟ್ಕೋತಾ ಇರ್ತೀವಿ. ಒಂದೊಂದು ಸತಿ ಕಿವಿಯೆಲ್ಲ ಫುಲ್ಲು ಹುಣ್ಣಾಗ್ಬಿಡುತ್ತೆ, ಅದು ಹಿಡ್ಕೊಳ್ಳೋಕ್ಕೆ ಆಗೋದಿಲ್ಲ, ನೋವು ಅನ್ನೋದು ಜಾಸ್ತಿ ಆಗ್ತಾಯಿರುತ್ತೆ. ಆ ಥರ ನಾವು ಒಂದೇ ಇಯರಿಂಗ್ಸು ಒಬ್ಬೊಬ್ಬರಾದರೆ ಒಂದೇ ಯೂಸ್ ಮಾಡ್ತಾಯಿರ್ತಾರೆ, ಒಬ್ಬೊಬ್ಬರಾದರೆ ಡ್ರೆಸ್ಸಿಂಗ್ ಮ್ಯಾಚಿಂಗ್ ಯೂಸ್ ಮಾಡ್ತಾಯಿರ್ತಾರೆ. ಅಂಥವ್ರಿಗಾದರೆ ಒಬ್ರಿಗೆ ಕಿವಿ ಫುಲ್ ಹುಣ್ಣಾಗ್ಬಿಟ್ಟಿರುತ್ತೆ, ಬೇರೆ ಇಯರಿಂಗ್ಸ್ ಇಡೋದಕ್ಕೆ ಆಗೋಲ್ಲ. ಆ ಥರ ಆಗಬಾರ್ದು ಅಂದರೆ ಈ ಥರ ಇಯರಿಂಗ್ಸ್ ಇರುತ್ತಲ್ಲ, ಅದಕ್ಕೆ ನಾವು ವಿಕ್ಸ್ ಇರುತ್ತಲ್ಲ, ವಿಕ್ಸ್ ತಗೊಂಬಿಟ್ಟು ಅದಕ್ಕೆ ಅಪ್ಲೈ ಮಾಡಬೇಕು. ಅಪ್ಲೈ ಮಾಡಿಕೊಂಡು ನಾವು ಹಿಡ್ಕೊಳ್ಳೋದ್ರಿಂದ ಯಾವುದು ಗೋಲ್ಡ್ ಆದರೂ ಪರವಾಗಿಲ್ಲ, 1 ಗ್ರಾಮ್ ಗೋಲ್ಡು ಯಾವುದಾದ್ರೂ ಪರವಾಗಿಲ್ಲ, ನಾವು ಯಾವುದು ಇಯರಿಂಗ್ಸ್ ಯೂಸ್ ಮಾಡ್ತೀವೋ ಅದಕ್ಕೆ ವಿಕ್ಸ್ ಅನ್ನೋದು ಅಪ್ಲೈ ಮಾಡಿಬಿಟ್ಟು ನಾವು ಇಟ್ಕೊಳ್ಳೋದ್ರಿಂದ ನಮಗೆ ಕಿವಿ ಅನ್ನೋದು ಹುಣ್ಣಾಗೋದಿಲ್ಲ. ಮತ್ತು ಅದು ಪಸ್ಪಾಮ್ ಕೂಡ ಆಗೋಗುತ್ತೆ ಒಬ್ರಿಗೆ. ಆ ಥರ ಆಗದಿರ ಇರೋದಕ್ಕೆ ಈ ಥರ ಒಂದು ಸತಿ ಟ್ರೈ ಮಾಡಿ. ಆ ಥರ ಏನಾದರೂ ಹುಣ್ಣಾಗಿದ್ದರೆ ಕೂಡ ಈ ಥರ ಇಟ್ಕೊಂಡು ನೋಡಿ, ಕಣ್ಣು ಕಡಿಮೆ ಅನ್ನೋದು ಆಗುತ್ತೆ. ತುಂಬಾ ಯೂಸ್ ಆಗುತ್ತೆ. ಯಾರ್ಯಾರು ಚೇಂಜ್ ಮಾಡಿ ಡ್ರೆಸ್ಸಿಗೆ ಮ್ಯಾಚ್ ಆಗೋ ಥರ ಇಟ್ಕೋತಾ ಇರ್ತೀರೋ ಅಂಥವ್ರಿಗಾದರೆ ಈ ಥರ ವಿಡಿಯೋ ಆದರೆ ತುಂಬಾ ಯೂಸ್ ಆಗುತ್ತೆ. ಈ ಥರ ಬಟನ್ಸ್ ಇರುತ್ತಲ್ಲ, ಬಟನ್ಸ್ ಕೂಡ ಸ್ವಲ್ಪ ಅಪ್ಲೈ ಮಾಡಿಬಿಡಿ, ಆವಾಗ ತುಂಬಾ ಬೇಗ ಇದಾಗುತ್ತೆ, ತುಂಬಾ ಯೂಸ್ ಆಗುತ್ತೆ ಅಂದ್ಕೊಂಡಿದ್ದೀನಿ. ಯೂಸ್ ಆಗಿದ್ದರೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆ, ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಹಾಗೆ ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಟಿಪ್ ಏನಾದರೆ ನಿಮ್ಗೆ ಇಷ್ಟ ಆಗಿದ್ದರೆ. ನೆಕ್ಸ್ಟ್ ಬಂದ್ಬಿಟ್ಟು ನಾವು ಟ್ಯಾಬ್ಲೆಟ್ಸ್ ಎಕ್ಸ್ಪೈರಿ ಆಗಿಬಿಟ್ಟಿದ್ರೆ, ಇಲ್ಲಾಂದರೆ ಏನಾದರೂ ನಾವು ಯೂಸ್ ಮಾಡಲ್ಲ ಅನ್ನೋ ಟ್ಯಾಬ್ಲೆಟ್ಸ್ ಅದೇ ಬಿಸಾಕ್ಬಿಡ್ತಾ ಇರ್ತೀವಿ. ಈ ಟ್ಯಾಬ್ಲೆಟ್ಸಿಂದ ಎಷ್ಟು ಯೂಸ್ ಆಗುತ್ತೆ ಅಂದರೆ ಈ ವಿಡಿಯೋ ಮೂಲಕ ತೋರಿಸ್ಕೊಡ್ತಾ ಇದ್ದೀನಿ. ಸುಮ್ಮನೆ ಬಿಸಾಕೋ ಬದಲು ಈ ಥರ ಒಂದು ಸತಿ ಟ್ರೈ ಮಾಡಿ, ತುಂಬಾ ಯೂಸ್ ಆಗುತ್ತೆ. ನಾನು ಈ ಥರ ಎಕ್ಸ್ಪೈರಿ ಡೇಟ್ಗಳನ್ನು ಯಾವುದಾದ್ರು ಬೇಡ ಅನ್ನೋದು ಆ ಥರ ಟ್ಯಾಬ್ಲೆಟ್ಸ್ ಎಲ್ಲ ತೊಗೊಂಡು, ಟ್ಯಾಬ್ಲೆಟ್ಸ್ ಇರುತ್ತಲ್ಲ ಅದು ಯಾವುದೇ ಪರವಾಗಿಲ್ಲ, ಟ್ಯೂಬ್ ಟ್ಯಾಬ್ಲೆಟ್ಸ್ ಬಿಟ್ಬಿಟ್ಟು ಕ್ಯಾಪ್ಸಲ್ಲಿ ಬರುತ್ತಲ್ಲ ಆ ಥರ ಬಿಟ್ಬಿಟ್ಟು ಈ ಥರ ಟ್ಯಾಬ್ಲೆಟ್ಸ್ ಎಲ್ಲ ಎಲ್ಲ ನಾನು ಅದನ್ನು ತಗೋತಾ ಇದ್ದೀನಿ. ಈ ಥರ ಮಾಡ್ಕೊಳ್ಳೋದ್ರಿಂದ ನಮಗೆ ಮನಿನೂ ಸೇವ್ ಆಗುತ್ತೆ, ತುಂಬಾ ಯೂಸ್ ಆಗುತ್ತೆ. ಬಿಸಾಕ್ಬಿಟ್ರೆ ಏನು ಬರುತ್ತೆ ಹೇಳಿ, ಏನು ಬರೋದಿಲ್ಲ. ಬಟ್ ಈ ಥರ ಮಾಡೋದ್ರಿಂದ ತುಂಬಾ ಯೂಸ್ ಆಗುತ್ತೆ. ಇದೆಲ್ಲ ಎಷ್ಟು ಟ್ಯಾಬ್ಲೆಟ್ಸ್ ಇದ್ದರೆ ಅಷ್ಟು ಬಿಸಾಕ್ದಿರೋ ಒಂದು ಹತ್ರ ಸ್ಟೋರ್ ಮಾಡಿಕೊಂಡು 15 ದಿವ್ಸಕ್ಕೆ ಒಂದು ಸತಿ ಈ ಥರ ಮಾಡ್ತಾಯಿದ್ರೆ ಕೂಡ ನಮ್ಗೆ ತುಂಬಾ ಯೂಸ್ ಆಗುತ್ತೆ. ನಾನು ಇದೇ ಟ್ಯಾಬ್ಲೆಟ್ಸ್ ಎಲ್ಲ ಈ ಥರ ತೊಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಪುಡಿ ಮಾಡ್ಕೋಬೇಕು. ನಾನೊಂದು ಪೇಪರ್ ತೊಗೊಂಬಿಟ್ಟು ಅದಕ್ಕೆ ಒಳ್ಕಲ್ಲಿರುತ್ತಲ್ಲ, ಕಲ್ಲಾದರೂ ಪರವಾಗಿಲ್ಲ, ಗುಂಡು ಕಲ್ಲಾದರೂ ಪರವಾಗಿಲ್ಲ, ಯಾವುದಾದ್ರೂ ಪರವಾಗಿಲ್ಲ, ಅದರಲ್ಲಿ ಹಾಕ್ಬಿಟ್ಟು ಚೆನ್ನಾಗಿ ಇದನ್ನು ಪೌಡ್ರ್ ಮಾಡ್ಕೋಬೇಕು. ನಮ್ಗೆ ಎಷ್ಟು ನುಣ್ಣಗಾಗುತ್ತೋ ಅಷ್ಟು ನುಣ್ಣಗೆ ಚೆನ್ನಾಗಿ ಪೌಡ್ರ್ ಮಾಡ್ಕೋಬೇಕು. ತುಂಬಾ ಯೂಸ್ ಆಗುತ್ತೆ ಇದು. ಒಂದು ಸತಿ ಟ್ರೈ ಮಾಡಿ, ಟ್ರೈ ಮಾಡಿಬಿಟ್ಟು ಕಾಮೆಂಟ್ ಮಾಡೋದಂತೂ ಮರಿಬೇಡಿ. ಈ ಥರ ಚೆನ್ನಾಗಿ ಪುಡಿ ಮಾಡ್ಕೊಂಬಿಟ್ಟು ಇದನ್ನು ಎರಡು ಭಾಗ ಅನ್ನೋದು ಮಾಡ್ಕೋಬೇಕು. ಇದು ಸ್ಟೋರ್ ಕೂಡ ಮಾಡ್ಕೊಂಡು ಇಟ್ಕೋಬೋದು, ಸ್ಟೋರ್ ಮಾಡ್ಕೊಂಡು ಕೂಡ ನಾವು ಯೂಸ್ ಮಾಡ್ಕೋಬೋದು. ಇಲ್ಲಾಂದರೆ ಅವಾಗವಾಗ ಮಾಡ್ಕೋಬೇಕು ಅಂದರೆ ಕೂಡ ಆರಾಮಾಗಿ ಮಾಡ್ಕೊಂಬಿಡ್ಬೋದು. ಟ್ಯಾಬ್ಲೆಟ್ಸ್ ಬಿಸಾಕ್ದಿರೋ ಒಂದು ಹತ್ರ ಸ್ಟೋರ್ ಮಾಡ್ಕೊಂಡು ಇಟ್ಕೊಂಡು ನಮ್ಗೆ ಯಾವಾಗ ಬೇಕೋ ಅವಾಗ ಆರಾಮಾಗಿ ಮಾಡ್ಕೋಬೋದು. ನಾನು ಈ ಥರ ಪೌಡ್ರು ಮಾಡ್ಕೋತಾ ಇದ್ದೀನಿ. ಇದನ್ನು ಇಷ್ಟು ಟ್ಯಾಬ್ಲೆಟ್ಸ್ ನಾನು ಒಂದು 10ರಿಂದ 12 ಟ್ಯಾಬ್ಲೆಟ್ಸ್ ನಾನು ತೊಗೊಂಡಿದ್ದೀನಲ್ಲ, ಒಂದು 10 ಇರುತ್ತೆ. ಅಷ್ಟು ಟ್ಯಾಬ್ಲೆಟ್ಸ್ನ ನಾನು ಪೌಡ್ರ್ ಅನ್ನೋದು ಮಾಡ್ಕೋತಾ ಇದ್ದೀನಿ. ಇದನ್ನು ಅರ್ಧ ಪೌಡ್ರಷ್ಟು ನಾನು ಸಪ್ರೇಟ್ ಸಪ್ರೇಟ್ ಮಾಡ್ಕೋತಾ ಇದ್ದೀನಿ. ಒಂದು ಬೌಲ್ ತೊಗೊಂಬಿಟ್ಟು ಇದಕ್ಕೆ ಒಂದು ಅರ್ಧ ಅಷ್ಟು ಸೇರಿಸ್ಕೊತಾ ಇದ್ದೀನಿ. ಒಂದು ಅರ್ಧ ಅಷ್ಟು ಸೇರಿಸ್ಕೊಂಡು ಇದಕ್ಕೆ ಇನ್ನೊಂದು ಸ್ವಲ್ಪ ಇಂಗ್ರೀಡಿಯೆಂಟ್ ಅನ್ನೋದು ನಮ್ಗೆ ಹಾಕಬೇಕಾಗುತ್ತೆ. ಇದಕ್ಕೆ ನಾವು ಔಟ್ಸೈಡಿಂದ ಏನೋ 1 ರೂಪಾಯಿ ಖರ್ಚು ಮಾಡ್ದಿರ ಮನೆಯಲ್ಲಿರೋ ಪದಾರ್ಥಗಳಿಂದಲೇ ಮಾಡ್ಕೊಳ್ಳೋದು. 1 ರೂಪಾಯಿ ಕೂಡ ನಮ್ಗೆ ಖರ್ಚಾಗೋದಿಲ್ಲ. ಈ ಥರ ಚಿಕ್ಕದೊಂದು ಬೌಲ್ಗೆ ಹಾಕ್ಕೊಂಬಿಟ್ಟು ಅದಕ್ಕೆ ನಾನು ಗಡ್ಡೆ ಕರ್ಪೂರ ಬರುತ್ತಲ್ಲ, ಅದನ್ನೊಂದು ಸ್ವಲ್ಪ ಸೇರಿಸ್ಕೊತಾ ಇದ್ದೀನಿ. ಈ ಥರ ಪುಡಿ ಮಾಡ್ಕೊಂಬಿಟ್ಟು ಗಡ್ಡೆ ಕರ್ಪೂರ ಅನ್ನೋದು ಸೇರಿಸ್ಕೊತಾ ಇದ್ದೀನಿ. ಈ ಚೆನ್ನಾಗಿ ಪುಡಿ ಮಾಡಿಕೊಂಡು ಹಾಕಬೇಕು. ಯಾವುದೇ ಚಿಕ್ಕದಾದರೂ ಬರುತ್ತಲ್ಲ, ಅದನ್ನು ಹಾಕ್ಕೋಬೋದು, ಗಡ್ಡೆ ಕರ್ಪೂರ ಆದರೂ ಹಾಕ್ಕೋಬೋದು. ಇದಕ್ಕೆ ಒಂದು ಸ್ವಲ್ಪ ನಾನು ಪೌಡ್ರ್ ಅನ್ನೋದು ನಾವು ಫೇಸ್ಗೆ ಹಾಕ್ತೀವಲ್ಲ, ಯಾವುದಾದ್ರೂ ಪರವಾಗಿಲ್ಲ, ಪಾಂಡ್ಸ್ ಆದರೂ ಹಾಕ್ಕೋಬೋದು. ನಾನು ಗೋಕುಲ್ ಸ್ಯಾಂಡಲ್ ಅದು ಯೂಸ್ ಮಾಡ್ಕೋತಾ ಇದ್ದೀನಿ. ಅದನ್ನು ಸ್ವಲ್ಪ ಹಾಕ್ಕೊಂಡು ಒಂದು 1/4 ಟೇಬಲ್ ಸ್ಪೂನಷ್ಟು ಅರಿಶಿನನೂ ಸೇರಿಸ್ಕೊಂಡು ಇದು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡ್ಬೇಕು. ಇದು ಮಿಕ್ಸ್ ಮಾಡ್ಕೊಂಬಿಟ್ಟು ಈ ಮನೆಯಲ್ಲಿ ವಿಂಡೋಸ್ ಹತ್ರ ಎಲ್ಲ ಇರುವೆಗಳನ್ನೋದು ಜಾಸ್ತಿ ಬರ್ತಾ ಇರುತ್ತೆ. ಆ ಥರ ಹಾಕೋದ್ರಿಂದ ಇರುವೆಗಳನ್ನೋದು ಕಡಿಮೆ ಆಗುತ್ತೆ. ಮತ್ತು ಜಿರಳೆನೂ ಅಷ್ಟೇ, ಸಿಂಕ್ ಹತ್ರ ಜಾಸ್ತಿ ಕೆಳಗಡೆ ಇರುತ್ತಲ್ಲ ಅಲ್ಲಿ, ಮತ್ತು ವಾಶ್ರೂಮ್ಗಳ ಹತ್ರ, ಇಲ್ಲಾಂದರೆ ಈ ಗಿಡಗಳು ನಾವು ಹೂಳಿರ್ತೀವಲ್ಲ ಪಾಟ್ಗಳಲ್ಲಿ, ಅಂಥ ಗಿಡಗಳ ಹತ್ರ ಕೂಡ ಅಷ್ಟೇ ಇರುವೆಗಳನ್ನೋದು ಜಾಸ್ತಿ ಇರ್ತಾ ಇರುತ್ತೆ. ಆ ಥರ ಇರುವೆಗಳು ಜಾಸ್ತಿ ಇದ್ದರೆ ಈ ಥರ ಒಂದು ಸತಿ ಟ್ರೈ ಮಾಡಿ. ಈ ಥರ ಟ್ಯಾಬ್ಲೆಟು ಮತ್ತು ಕರ್ಪೂರ ಅರಿಶಿನ ಹಾಕೋದ್ರಿಂದ ಇರುವೆಗಳು ಕೂಡ ಬರೋದಿಲ್ಲ. ಗಿಡಗಳಿಗೂ ಹಾಕ್ಕೋಬೋದು, ಮನೆಯಲ್ಲಿ ಸಿಂಕ್ ಹತ್ರ ಮತ್ತು ಈ ಥರ ವಿಂಡೋಸ್ ಹತ್ರ ಎಲ್ಲ ಹಾಕ್ಕೋಬೋದು. ನೋಡಿ, ಈ ಥರ ಗಿಡಗಳ ಬುಡ ಇರುತ್ತಲ್ಲ, ಅಲ್ಲಿ ಹಾಕ್ಬಿಟ್ಟು ನಾವು ಇಡೋದ್ರಿಂದ ಇರುವೆಗಳು ಬರೋದಿಲ್ಲ. ಮತ್ತು ಟ್ಯಾಬ್ಲೆಟ್ಸ್ ಇರೋದ್ರಿಂದ ಗಿಡ ಕೂಡ ತುಂಬಾ ಚೆನ್ನಾಗಿ ಗ್ರೋತ್ ಆಗುತ್ತೆ. ಇನ್ನೊಂದು ಅರ್ಧ ಐತಲ್ಲ, ಅದಕ್ಕೆ ಅರ್ಧಕ್ಕೆ ಇನ್ನೊಂದು ಬೌಲ್ ತೊಗೊಂಬಿಟ್ಟು ಅದು ಅರ್ಧ ಟ್ಯಾಬ್ಲೆಟು ಅದಕ್ಕೆ ಪುಡಿ ಮಾಡ್ಕೊಂಡಿರೋ ಅರ್ಧ ಭಾಗದಷ್ಟು ಅದನ್ನು ಸೇರಿಸ್ಕೊಂಬಿಟ್ಟು ಒಂದು ಲೋಟ ಅಷ್ಟು ನೀರು ಹಾಕ್ಕೋತಾ ಇದ್ದೀನಿ. ನೀರು ಹಾಕ್ಕೊಂಬಿಟ್ಟು ಚೆನ್ನಾಗಿ ಇದನ್ನು ಕಲಿಸ್ಕೊಂಬಿಡ್ಬೇಕು. ಚೆನ್ನಾಗಿ ಪುಡಿ ನುಣ್ಣಗೆ ಕರಗಬೇಕು, ಅದೆಲ್ಲ ಚೆನ್ನಾಗಿ ಕಲಿಸ್ಕೊಂಬಿಟ್ಟು ಅರ್ಧ ಅಷ್ಟು ಅದಕ್ಕೆ ಯೂಸ್ ಮಾಡ್ಕೊಂಡಿದ್ವಿ, ಇನ್ನು ಅರ್ಧ ಅಷ್ಟು ಇದಕ್ಕೆ ಯೂಸ್ ಮಾಡ್ಕೊಂಡು ಚೆನ್ನಾಗಿ ನೀರು ಹಾಕ್ಬಿಟ್ಟು ಚೆನ್ನಾಗಿ ಇದನ್ನು ಕಲಿಸ್ಕೋಬೇಕಾಗುತ್ತೆ. ನಾವು ಪಾಟಲ್ಲಿ ಗಿಡಗಳೆಲ್ಲ ಉಳಿರ್ತೀವಲ್ಲ, ಅದು ಚೆನ್ನಾಗಿ ಬೆಳೀತಾನೆ ಇರೋದಿಲ್ಲ. ಈ ಥರ ಟ್ಯಾಬ್ಲೆಟ್ಸ್ ನಾವು ತಂದು ಎಕ್ಸ್ಪೈರ್ ಆಗಿಬಿಟ್ಟೈತೆ ಅಂತ ಬಿಸಾಕೋ ಬದಲು ಈ ಥರ ಟ್ರೈ ಮಾಡಿ. ನಾವು ಅಷ್ಟಷ್ಟು ದುಡ್ಡು ಕೊಟ್ಬಿಟ್ಟು ಪಾಟ್ಗಳಲ್ಲಿ ಗಿಡಗಳು ಹಾಕ್ಕೊಂಡಿರ್ತೀವಿ, ಬಟ್ ಅದು ಚೆನ್ನಾಗಿ ಗ್ರೋತ್ ಆಗೋದಿಲ್ಲ. ಈ ಥರ ನಾವು ಹಾಕೋದ್ರಿಂದ ಇದು ಫಸ್ಟು ನೀರು ಹಾಕ್ಬಾರ್ದು, ಒಂದೆರಡು ದಿವಸ ನೀರು ಹಾಕ್ದಿರ ಹಂಗೆ ಇಡಬೇಕು ಪಾಟಲ್ಲಿ. ಆವಾಗ ಹಾಕ್ಬಿಟ್ಟು ಮೇಲೆ ಮತ್ತೆ ನೀರು ಹಾಕೋದ್ರಿಂದ ಆ ಟ್ಯಾಬ್ಲೆಟ್ಸ್ ಎಲ್ಲ ಇರೋದೆಲ್ಲ ಅದಕ್ಕೆಲ್ಲ ಅದು ಚೆನ್ನಾಗಿ ಗ್ರೋತ್ ಆಗುತ್ತೆ ಗಿಡ ಅಷ್ಟೇ. ಒಂದು ಸತಿ ಟ್ರೈ ಮಾಡಿ ಕಾಮೆಂಟ್ ಮಾಡೋದಂತೂ ಮರಿಬೇಡಿ, ತುಂಬಾ ಯೂಸ್ ಆಗುತ್ತೆ. ಯಾವುದು ಗ್ರೋತ್ ಆಗಲ್ಲೋ ಅಂಥ ಗಿಡಗಳಿಗೆ ಹಾಕ್ಬಿಟ್ಟು ಮತ್ತು ನೀರು ಹಾಕಿ, ಒಂದು ಫಸ್ಟು ಇದು ನಾವು ಪೌಡ್ರ್ ಮಾಡ್ಕೊಂಡಿದ್ವಲ್ಲ ಲಿಕ್ವಿಡ್ ಕಲಿಸ್ಕೊಂಡು ಮತ್ತು ಹಾಕ್ಬಿಟ್ಟು ಅದನ್ನು ನೀರು ಹಾಕೋದ್ರಿಂದ ಚೆನ್ನಾಗಿ ಬೆಳೆಯುತ್ತೆ.